ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗ ಸಂತೋಷ್ ಮಹಾರಾಜ್. ನಾಡಿನ ಹಾಗೂ ವಿಶ್ವದ, ದೇಶದ ಸಮಸ್ತ ಜನತೆಗೆ ಇಂಟರ್ನ್ಯಾಷನಲ್ ಮೆಡಿಟೇಷನ್ ದಿನಾಚರಣೆ. ಸೊ ಏನು ಧ್ಯಾನಿಗಳ ದಿನಾಚರಣೆ ಅಂತಾನೆ ಹೇಳ್ಬೋದು. ಎಲ್ಲಾ ಗುರು ಹಿರಿಯರು, ಗುರು ಮಾನ್ಯರನ್ನ ಇವತ್ತು ಸ್ಮರಿಸುತ್ತಾ, ಎಲ್ಲಾ ಧ್ಯಾನಿಗಳು, ಯತಿಗಳು, ಗುರುಗಳನ್ನ ಇವತ್ತು ಸ್ಮರಿಸುತ್ತಾ, ಅವರೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರಲಿ ಅಂತ ಪ್ರಾರ್ಥಿಸ್ತಾ, ಸೊ ಹೆಲ್ತ್ is wealth ಅಂತ ಹೇಳ್ತೀವಿ. ಸೊ ಆರೋಗ್ಯಕ್ಕೆ ಒಂದು ಮೂಲಾಧಾರ ಅಂತಾನೆ ಹೇಳ್ಬೋದು ಧ್ಯಾನ, ಯೋಗ. ಸೊ ಇವೆಲ್ಲನೂ ನಮ್ಗೆ ಆಕ್ಟಿವೇಟ್ ಮಾಡುತ್ತೆ. ಬಾಡಿಯಲ್ಲಿರುವಂತ ಎಲ್ಲ ಇಂಟರ್ನಲ್ ಆರ್ಗನ್ಸ್ ನ ಆಕ್ಟಿವೇಟ್ ಮಾಡುವಂತ ಕೆಲಸವನ್ನು ಧ್ಯಾನ ಮಾಡುತ್ತೆ. ಆ ನಿಟ್ಟಿನಲ್ಲಿ ಧ್ಯಾನಿಗಳನ್ನ ಇವತ್ತು ಸ್ಮರಿಸುತ್ತಾ, ಎಲ್ಲರಿಗೂ ನಾಡಿನ, ದೇಶದ ಹಾಗೂ ವಿಶ್ವದ ಸಮಸ್ತ ಜನತೆಗೆ ಇಂಟರ್ನ್ಯಾಷನಲ್ ಮೆಡಿಟೇಷನ್ ಡೇ, ಸೊ ಧ್ಯಾನಿಗಳ ದಿನಾಚರಣೆಯ ಶುಭಾಶಯಗಳು ವಿಶ್ವಾದ್ಯಂತ ಎಲ್ಲರಿಗೂ, ಎಲ್ಲ ಧ್ಯಾನಿಗಳು, ಗುರುಗಳು, ಯತಿಗಳು. ಸೊ ನಮ್ಮ ಹಿಮಾಲಯದಲ್ಲಿ ಹಲವಾರು ಗುರುಗಳು ಪರಂಪರೆ, ದೊಡ್ಡ ಮಟ್ಟದ ಒಂದು ಸಂಪ್ರದಾಯ ಪರಂಪರೆ ಇದೆ, ಆಚಾರ ವಿಚಾರ ಇದೆ ಅಂತಾನೆ ಹೇಳ್ಬೋದು. ಸೊ ಯೋಗ ಮತ್ತೆ ಧ್ಯಾನ ತುಂಬಾ ಅತ್ಯಮೂಲ್ಯ ಅಂತಾನೆ ಹೇಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಹಲವಾರು ಮೆಡಿಟೇಟರ್ಸ್ ಮತ್ತೆ ಪಿರಮಿಡ್ ಮಾಡಿರುವಂತಹ ಹಲವಾರು ಮೆಡಿಟೇಟರ್ಸ್ನೆಲ್ಲ ಸ್ಮರಿಸುವ ಮುಖಾಂತರ, ಎಲ್ಲ ಗುರು ಹಿರಿಯರು, ಗುರುಮಾನೆಯರು, ಸೊ ನಮ್ಗೆ ಮಾರ್ಗದರ್ಶನ ಮಾಡಿ ನಮ್ಮ ಏಳಿಗೆ ಕಾರಣಕರ್ತರಾದ ಎಲ್ಲರನ್ನೂ ಇವತ್ತು ಸ್ಮರಿಸುತ್ತಾ, ನಾಡಿನ, ದೇಶದ ಹಾಗೂ ವಿಶ್ವದ ಸಮಸ್ತ ಜನತೆಗೆ ಇಂಟರ್ನ್ಯಾಷನಲ್ ಮೆಡಿಟೇಷನ್ ಡೇ, ವಿಶ್ವದ ಸೊ ಏನು ನಮ್ಮ ಧ್ಯಾನ ದಿನಾಚರಣೆಯ ಶುಭಾಶಯ ತಿಳಿಸ್ತೀವಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಗುರುದೇವ್. ನಮಸ್ತೆ.